ಎಲ್ರಿಗೂ ನಮಸ್ಕಾರ. ಇವತ್ತು ಬೇಯಿಸಿರೋದು Kabul channa, ಕಡಲೆಕಾಳು ಬೇಯಿಸಿಟ್ಟಿರೋ ಅಂಥದ್ದು ನೋಡಿ. ಅವಕಾಡು ಬೆಣ್ಣೆ ಹಣ್ಣು ಅಂತಾರೆ ಇದಕ್ಕೆ. ಸಾಲಿಡ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ತುಂಬ ಹಣ್ಣಾಗಿದೆ ಇದು ಬೆಣ್ಣೆ ಹಣ್ಣು. ಮತ್ತು ಇದ್ರ ಜೊತೆಲಿ ಪನ್ನೀರು ಸ್ವಲ್ಪ, ಮತ್ತು ಇದ್ರ ಜೊತೆಲಿ ಈರುಳ್ಳಿ, ರೆಡ್ ಕ್ಯಾಪ್ಸಿಕಮ್ ಇಷ್ಟು ಬೇಕಾಗುತ್ತೆ. ಒಂದು ಬಾಣಲಿ ಇಟ್ಕೊಂಡಿನಿ, ಎಣ್ಣೆ ಹಾಕ್ಕೊಳ್ಳೋಣ ಸ್ವಲ್ಪ. ಇಷ್ಟು ಎಣ್ಣೆ ಸಾಕು. ಕಡಲೆಕಾಯಿ ಎಣ್ಣೆ, ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಆಗಿದೆ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಈರುಳ್ಳಿನ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ, ರೆಡ್ ಕ್ಯಾಪ್ಸಿಕಮ್ಮು. ಪನ್ನೀರ್ ಇದು ಫ್ರೈ ಮಾಡ್ಕೊಂಡಿದ್ದೀನಿ, ಸಾಕು. ಗ್ಯಾಸ್ ಆಫ್ ಮಾಡೋಣ. ಅವಕಾಡೋ ರೆಡಿ ಮಾಡೋಣ. ಕಡಲೆಕಾಳಲ್ಲಿ ಇದು ಹಾಕ್ಕೊಳ್ಳೋಣ. ಪನ್ನೀರು, ಕ್ಯಾಪ್ಸಿಕಮ್ಮು, ಈರುಳ್ಳಿ ಇದೆಲ್ಲ ಹಾಕ್ಕೊಂಡ. ಇವು ನೋಡಿ ಅವಕಾಡೋ ಬೆಣ್ಣೆಹಣ್ಣು. ಮತ್ತು ಅರ್ಧ ನಿಂಬೆಹಣ್ಣು ಬೇಕು ಇದಕ್ಕೆ. ನಿಂಬೆಹಣ್ಣು ಹಾಕಿದ್ರೇ ಚೆಂದ. ಅರ್ಧ ನಿಂಬೆಹಣ್ಣು, ಸಾಲ್ಟ್ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬೇಕಾದ್ರೆ ಟೊಮೊಟೊ ಕೂಡ ಹಾಕ್ಕೋಬೋದು. ಒಂದು ಫಾರಮ್ ಟೊಮೊಟೊ ಒಂದು ಕುಕುಂಬರ್ ಸೌತೆಕಾಯಿ ಈ ಸೈಜಲ್ಲಿ ಕಟ್ ಮಾಡಿರೋದು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊಳ್ಳೋಣ, ಒಂದು ಕಾಲು ಸ್ಪೂನಷ್ಟು. ಇಷ್ಟು ಆಲಿವ್ ಆಯಿಲು, ಸ್ವಲ್ಪ ಕಾಳು ಮೆಣಸು ಪುಡಿ ಹಾಕ್ಕೊಳ್ಳೋಣ. ಕಾಳು ಮೆಣಸು ಪುಡಿ ಹಾಕ್ಕೊಂಡಾಯಿತು. ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ.